ಪಿಡಿಒ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಹಲ್ಲೆ ಆರೋಪ, ಸಿಸಿ ಕ್ಯಾಮೆರಾದಲ್ಲಿ ದೃಶ್ಯ ಸೆರೆ. ಪಿಡಿಒ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಹಲ್ಲೆ. ಚಿಕ್ಕೋಡಿ ತಾಲೂಕಿನ ಚಿಕ್ಕಲವಾಡ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ ಮೇಲೆ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಈ ಸಂಬಂಧ ಮೂರು ಜನರ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಚಿಕ್ಕೋಡಿಯಲ್ಲಿ ಹಣಕಾಸಿನ ವಿಚಾರಕ್ಕೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಚಿಕ್ಕಲವಾಡ ಗ್ರಾಮ ಪಂಚಾಯಿತಿ ಸದಸ್ಯನೊಬ್ಬ ಅಭಿವೃದ್ಧಿ ಅಧಿಕಾರಿ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಲಾಗಿದೆ. ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜೇಂದ್ರ ಪಾಟೀಲ್ ಎಂಬುವವರು ಕರ್ತವ್ಯ ನಿರತ ಪಿಡಿಒ ಶಿವರಾಯ್ ಬಿರಾದಾರ್ ಎಂಬುವವರ ಮೇಲೆ ಸೋಮವಾರ ಏಕಾಏಕಿ ಬಂದು ಹಲ್ಲೆ ಮಾಡಿದ್ದಾರೆ ಎಂಬ ಆರೋಪ ಮಾಡಲಾಗಿದೆ. ಈ ಹೊಡೆದಾಟದ ದೃಶ್ಯ ಗ್ರಾಮ ಪಂಚಾಯಿತಿಯಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಈ ಸಂಬಂಧ ರಾಜೇಂದ್ರ ಪಾಟೀಲ್, ಭೂಷಣ್ ರಾಜೇಂದ್ರ ಪಾಟೀಲ್ ಮತ್ತು ಭುವನ್ ರಾಜೇಂದ್ರ ಪಾಟೀಲ್ ಎಂಬುವವರ ವಿರುದ್ಧ ಪಿಡಿಒ ಕಡಕಲಾಟ್ ಅವರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಪಿಡಿಒ ಶಿವರಾಯ್ ಬಿರಾದಾರ್ ಅವರು RGA news ಮುಖಾಂತರ ಮಾತನಾಡಿ, ನಾನು 2 ವರ್ಷಗಳಿಂದ ಚಿಕ್ಕಲವಾಡ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಸೋಮವಾರ ಸಂಜೆ ಸದಸ್ಯ ರಾಜೇಂದ್ರ ಪಾಟೀಲ್ ಬಂದು ಹಲ್ಲೆ ಮಾಡಿದ್ದಾನೆ. ನನಗೆ ಆಗಾಗ ಖರ್ಚಿಗೆ ಹಣ ನೀಡುವಂತೆ ಒತ್ತಾಯ ಮಾಡುತ್ತಿದ್ರು. ಹಿಂದೆಯೂ ಇದೇ ರೀತಿ ಎರಡು ಸಲ ದುಡ್ಡು ಕೇಳಿದಾಗ ನಾನು ಅವರಿಗೆ ಹಣ ನೀಡಿದೆ. ಆದರೆ ಈ ಬಾರಿ ನಾನು ಹಣ ನೀಡಿರಲಿಲ್ಲ. ಹೀಗಾಗಿ ಅವರ ಕುಟುಂಬಸ್ಥರು ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ.
ಶಿವರಾಯ ಮಹಾದೇವ ಬಿರಾದರ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ, ಚಿಕ್ಕಲವಾಡ. ನಿನ್ನೆ ಸಾಯಂಕಾಲ 5 ಗಂಟೆಗೆ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಅವರ ಮಕ್ಕಳು ಕೂಡಿ ಅನಾವಶ್ಯಕವಾಗಿ ಪ್ರವೇಶಿಸಿದ ಪದಗಳನ್ನು ನಿಂದಿಸಿ, ನಮ್ಮ ಚೆಕ್ ಕೊಡು, ಅದು ಕೊಡು, ದುಡ್ಡು ಕೊಡು ಅಂತ ಹೇಳಿ ಬಂದು ಕರೆಂದ್ರೆ ಹಲ್ಲೆ ಮಾಡಿ ಹೋಗಿದ್ದಾರೆ.
ಇದು ಉದ್ದೇಶಪೂರ್ವಕ ಅಥವಾ
ಹಾಂ, ಉದ್ದೇಶಪೂರ್ವಕವಾಗಿ.
ಯಾರು ಹಣ ಏನು ನೀವು ಅವ್ರು ಕೊಟ್ಟಿದ್ದೆ?
ಏನಿಲ್ಲ, ಏನು ಖರ್ಚು ಮಾಡಿದೆವು, ಚೆಕ್ ಕೊಡು, ಚೆಕ್ ಕೊಡು ಅಂತೇಳಿ.
ಅವ್ರು ಖರ್ಚು ಮಾಡಿದ್ರೆ ನಿಜ ಐತೆ?
ಇಲ್ಲ.
ಒಟ್ಟು ಖಾಲಿ ಖುಷಿ ಒಟ್ಟು ನಮ್ಗೆ ದುಡ್ಡು ಕೊಟ್ಟರು.
ನಿನ್ನೆ ದಿನ ಚಿಕ್ಕಲವಾಡ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಒಬ್ಬ ಒಂದು ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಒಂದು ಗೌರವಾನ್ವಿತ ಸಂವಿಧಾನಿಕ ಸ್ಥಾನದಲ್ಲಿ ಇದ್ಕೊಂಡು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಒಂದು ಹಲ್ಲೆ ಮಾಡಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಈಗಾಗಲೇ ನಾವು FIR ಕೂಡ ಮಾಡಿದ್ದೀವಿ. FIR ಆದ 24 ಗಂಟೆಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಒಂದು ವೇಳೆ ಅರೆಸ್ಟ್ ಮಾಡಲಿಲ್ಲ ಅಂದರೆ ನಮ್ಮ ಇಲಾಖೆ ಮುಖ್ಯಸ್ಥರಿಗೆ ನಾವು ಮನವಿ ಸಲ್ಲಿಸಿ ಉಗ್ರ ಹೋರಾಟವನ್ನು ಕೂಡ ಮಾಡುವ ಒಂದು ತೀರ್ಮಾನಕ್ಕೆ ನಾವು ನಮ್ಮ ಸಂಘದ ವತಿಯಿಂದ ನಾವು ಬಂದಿದ್ದೇವೆ.
ಎಲ್ಲ ನಿಮ್ಮ ಸಂಘದವರೆಲ್ಲ ಒಪ್ಪಿಗೆ ಅದ ಸರ್ ಅದಕ್ಕೆ?
ಎಲ್ಲ ನಮ್ಮ ಸಂಘದ ಒಪ್ಪಿಗೆ ಮೇರೆಗೆ ಇವತ್ತು ಈ ಡಿಸಿಷನ್ ತಗೊಂಡಿದ್ದೀವಿ.
ಮುಂದೆ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ?
ಆದಷ್ಟು ಮಾಡುವವರಿಗೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ನಮ್ಮ ಮೇಲಾಧಿಕಾರಿಗಳಿಗೆ ಮನವಿ ಕೊಟ್ಟು ನಾವು ಈ ಒಂದು ಈ ಥರ ಇನ್ನೊಬ್ಬರ ಮೇಲೆ ಆಗಬಾರ್ದು ಅಂತ ಇದೊಂದು ನಾವು ಮೆಸೇಜ್ ಕೂಡ ತಲುಪಿಸ್ತೀವಿ. ಈ ಒಂದು ಘಟನೆಯಿಂದ ಈ ಥರ ಸರ್ಕಾರಿ ನೌಕರರ ಮೇಲೆ ಪದೇ ಪದೇ ಆಗ್ತಾ ಇರೋ ಘಟನೆಗಳು ಮುಂಬರುವ ದಿನಗಳಲ್ಲಾದ್ರೂ ನಿಲ್ಲಬೇಕು ಹಾಗೂ ಈ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ಆಗಬೇಕು.
ನ್ಯಾಯ ಸಿಗುವವರೆಗೂ ಹೋರಾಟ.